ಗಾದೆ ಮಾತನ್ನು ವಿಸ್ತರಿಸಿ ಬರೆಯಿರಿ. ಕಂಡವರ ಮದುವೆಯಲ್ಲಿ ಉಂಡವನೇ ಜಾಣ. ಇದು ನೋಟ್ಸ್ ಅಲ್ಲಿ ಇರ್ಲಿಲ್ಲ. ಕೆಲವು ಸಲ ಟೀಚರ್ ನೋಟ್ಸ್ ಅಲ್ಲಿ ಇಲ್ಲದೆ ಎಲ್ಲೆಲ್ಲಿಂದ ಕೊಡುದು. ಅಲ್ಲ, ನಮ್ಗೆ ಕಷ್ಟ ಆಗುದಿಲ್ವಾ ಅದು? ಟೀಚರಿಗೆ ಗೊತ್ತಿಲ್ವಾ ತಪ್ಪಿ ಕೊಟ್ಟದ ಅಂತ? ಕೇಳುವ ಟೀಚರ್, ಅದು ಗಾದೆ ಮಾತು ನೋಟ್ಸ್ ಅಲ್ಲಿ ಬರ್ಲಿಲ್ಲ, ಅದು ತಪ್ಪಿ ಕೊಟ್ಟದಲ್ಲ.
ತಪ್ಪಿ ಕೊಟ್ಟದಲ್ಲ, ಬೇಕಂತಲೇ ಕೊಟ್ಟದ್ದು, ಆಯ್ತಾ? ಅಲ್ಲೇ ಉತ್ತರ ಉಂಟು, ಸ್ವಲ್ಪ ಹುಡುಕಿ ತಲೆ ಖರ್ಚು ಮಾಡಿ ಬರೆ.
ಇಲ್ಲೇ ಉಂಟ? ಎಲ್ಲಿ ಉಂಟು? ಕಾಣುದಿಲ್ಲ. ಅಲ್ಲ, ನಂಗೆ ತಪ್ಪು ಪ್ರಶ್ನೆ ಪತ್ರಿಕೆ ಕೊಟ್ಟಿದಾರಾ? ನಂಗೆ ನನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರ ಇಲ್ಲ. ಎಲ್ಲರೂ ಬರೀತಾ ಇದ್ದಾರೆ. ಗೋವಿಂದ, ನೀನು ಹೆದರಬಾರ್ದು, ನೀನು ಬರೀಬೇಕು, ನೀನು ಹುಷಾರು ಹುಡುಗ ಅಲ್ಲ ಗೋವಿಂದ. ಕನ್ನಡಕ್ಕೆಲ್ಲ ಹೆದರುದ? ಗಾದೆ ಮಾತು ಬರೀಲೇಬೇಕು. ಗಾದೆಗಳು ವೇದಗಳಿಗೆ ಸಮ, ವೇದಗಳು ಗಾದೆಗಳಿಗೆ ಸಮ, ವೇದಗಳು ಗಾದೆಗಳಿಗೆ ಸಮ. ಆಯ್ತಲ್ಲ? ಎಷ್ಟು ಹುಷಾರ್ ನಾನು, ಭಯಂಕರ ಗೋವಿಂದ, ನೀನು ಇನ್ನೂ ಸಹ ಬರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆ ಸುಳ್ಳಾದರೂ ವೇದ ಸುಳ್ಳಾಗದು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆ ಸುಳ್ಳಾದರೂ ವೇದ ಸುಳ್ಳಾಗದು. ಎಲ್ಲರೂ ನಾನು ದಡ್ಡ ಅಂತ ಅನ್ಕೊಂಡದ್ದು, ನಾನು ಹುಷಾರಿದ್ದೇನೆ, ಅವರಿಗೆ ಗೊತ್ತಿಲ್ಲ. ಟೀಚರ್ ದೊಡ್ಡ ದೊಡ್ಡ ಪದ ಹಾಕ್ಲಿಕ್ಕೆ ಹೇಳಿದ್ದಾರೆ, ಅದನ್ನ ಹಾಕ್ತೇನೆ. ಈ ಗಾದೆ ಮಾತಿನಲ್ಲಿ ಅಗಾಧವಾದ ಮೌಲ್ಯ ಅಡಗಿದೆ. ಈ ವಾಕ್ಯ ನೋಡಿ ಟೀಚರಿಗೆ ಖುಷಿ ಆಗ್ತದೆ, ಗೋವಿಂದ ಎಷ್ಟು ದೊಡ್ಡ ದೊಡ್ಡ ಪದ ಹಾಕಿದ್ದಾನೆ ಅಂತ. ಮತ್ತೆ ಇದು ನಮಗೆ ನೀತಿಯನ್ನು ತಿಳಿಸುತ್ತದೆ. ಈ ಗಾದೆ ಮಾತು ನಮಗೆ ನೀತಿಯನ್ನು ತಿಳಿಸುತ್ತದೆ. ಟೀಚರ್ ಕಥೆಯೆಲ್ಲ ಬರೀಲಿಕ್ಕೆ ಹೇಳಿದಾರಲ್ಲ, ನಂಗೆ ಕತೆ ಗೊತ್ತಿಲ್ಲ, ಎಂತ ಮಾಡುದು? ಈ ಗಾದೆ ಮಾತಿಗೆ ಸಂಬಂಧಪಟ್ಟಂತೆ ಅನೇಕ ಕತೆಗಳಿವೆ. ಆಗ ಟೀಚರ್ ಎಂತ ಅನ್ಕೊಳ್ತಾರೆ, ಗೋವಿಂದನಿಗೆ ತುಂಬಾ ಕತೆ ಗೊತ್ತುಂಟು, ಆದರೆ ಸಮಯ ಮತ್ತು ಸ್ಥಳದ ಅಭಾವವಿರುವ ಕಾರಣ, ಸಮಯ ಮತ್ತು ಸ್ಥಳದ ಅಭಾವವಿರುವ ಕಾರಣ ಬರೆಯಲು ಆಗುವುದಿಲ್ಲ. ಆಗ ಟೀಚರ್ ಎಂತ ಅನ್ಕೊಳ್ತಾರೆ, ನಂಗೆ ತುಂಬಾ ಕತೆ ಗೊತ್ತುಂಟು, ಆದ್ರೆ ಗೋವಿಂದ ಪಾಪ ಸ್ಥಳ ಉಳಿಸ್ತಾ ಇದ್ದಾನೆ, ಪೇಪರ್ ಕಡಿಮೆ ತಗೊಳ್ತೇನೆ, ಆಗ ಶಾಲೆಗೆ ಲಾಭ ಆಗ್ತದೆ, ಟೀಚರಿಗೆ ಖುಷಿ ಆಗ್ತದೆ, ನನಗೆ ಟೀಚರಿಗೆ ನಮ್ಗೆ ಲಾಭ, ಶಾಲೆಗೆ ಲಾಭ ಆದ್ರೆ ಟೀಚರಿಗೆ ಸಂಬಳ ಜಾಸ್ತಿ ಮಾಡ್ತಾರೆ, ಆಗ ಟೀಚರಿಗೆ ಖುಷಿಯಾಗಿ ನಂಗೆ ಮಾರ್ಕ್ ಸಹ ಜಾಸ್ತಿ ಕೊಡ್ತಾರೆ. ಅದಕ್ಕೆ ಹೇಳುದು ಮಂಡೆ ಖರ್ಚು ಮಾಡ್ಬೇಕು ಸ್ವಲ್ಪ. ಬೇರೆಯವರಿಗೆಲ್ಲ ಮಂಡೆ ಖರ್ಚು ಮಾಡ್ಲಿಕ್ಕೆ ಗೊತ್ತಿಲ್ಲ. ಉಷ್ಣವಲಯ ಶೀತವಲಯಕ್ಕೆ ಎಂತೆಂತ ಬರ್ದದಕ್ಕೆ ಟೀಚರ್ ಬೈದ್ರಲ್ಲ, ಇದಕ್ಕೆ ಸಹ ನಂಗೆ ಬೈತಾರ? ಸ್ವಲ್ಪ ಆದ್ರೂ ಗಾದೆ ಮಾತಿನ ಬಗ್ಗೆ ಬರೀಬೇಕಲ್ಲ. ಕಂಡವರ ಮದುವೆಯಲ್ಲಿ ಉಂಡವನು ಜಾಣ. ಕಂಡ ಅಂದ್ರೆ ಗದ್ದೆ, ಉಂಡ ಅಂದ್ರೆ ಊಟ. ಕಂಡವರ ಗದ್ದೆ ಇದ್ದವರ ಮದುವೆಯಲ್ಲಿ ಉಂಡವನು ಅಂದ್ರೆ ಊಟ ಮಾಡಿದವನು ಜಾಣ ಆಗುತ್ತಾನೆ.
ಗದ್ದೆ ಇದ್ದವರ, ಬೇಡ, ಇದು ಬೇಡ. ಕಂಡವರ ಮದುವೆಯಲ್ಲಿ ಉಂಡವನು ಜಾಣನಾಗುತ್ತಾನೆ, ಅದನ್ನೇ ಬರೆದ್ರೆ ಆಯ್ತಲ್ಲ, ತಪ್ಪಾಗ್ತದಾ? ಅದನ್ನೇ, ಕಂಡವರ ಮನೆಯಲ್ಲಿ ಉಂಡವನು ಜಾಣನು, ಜಾಣನು ಬೇಡ, ಜಾಣನಾಗುತ್ತಾನೆ. ಇದೇ ಈ ಗಾದೆ ಮಾತಿನ ಅರ್ಥ. ಅಷ್ಟು ಚಂದ ಉತ್ತರ ಬರ್ದದಕ್ಕೆ ನಂಗೆ 3ಕ್ಕೆ 3 ಮಾರ್ಕು ಗ್ಯಾರಂಟಿ. ಗೋವಿಂದ, ನೀನು ಆಗ್ಬಹುದು, ಯಾವ ಪ್ರಶ್ನೆ ಕೊಟ್ಟರು ಉತ್ತರ ಬರಿತಿ. ಮುಕುಂದ ಬರ್ದಿರ್ಬೋದಾ? ಎಸ್ ಎಸ್, ಮುಕುಂದ ಬರೀಲಿಲ್ಲ, ಖಾಲಿ ಬಿಟ್ಟಿದ್ದಾನೆ ಜಾಗ. ಅವನಿಗೆ ಇಷ್ಟು ಮಂಡೆ ಖರ್ಚು ಮಾಡಿ ಬರೀಲಿಕ್ಕೆ ಮಂಡೆ ಇರ್ಬೇಕಲ್ಲ. ಮೊನ್ನೆ ನಂಗೆ ಗಣಿತ ಪರೀಕ್ಷೆಗೆ ನಿಂಗೆ 0 0 ಅಂತ ಬಾರಿ ಚಾಲೆ ಮಾಡ್ತಾ ಇದ್ದ ಮಂಗ. ನಿಂಗೆ ಮಾಡ್ತೇನೆ ನಾನು ಕನ್ನಡ ಪರೀಕ್ಷೆಯಲ್ಲಿ ನಂಗೆ ನಿನಗಿಂತ ಜಾಸ್ತಿ ಮಾರ್ಕ್ ಸಿಗ್ತದಲ್ಲ, ಆಗ ತೋರಿಸ್ತೇನೆ, ಬಾ ನನ್ನ ಹತ್ರ. ಇವತ್ತು ಪರೀಕ್ಷೆ ಮುಗಿದ ಮೇಲೆ ಹೇಗೆ ಬರ್ದಿದ್ದೆ ಅಂತ ಕೇಳ್ಬೇಕು ಅವನ ಹತ್ರ. ಮಂಗ. ಈ ಕೆಳಗಿನ ವಿಷಯದ ಕುರಿತು ಪ್ರಬಂಧ ರಚಿಸಿ. ಬರಿತೇನೆ, ಪ್ರಬಂಧ ಅಲ್ಲ, ಎಂತ ಪ್ರಶ್ನೆ ಕೊಟ್ಟರು ನಾನು ಬರಿತೇನೆ. ನಂಗೆ ಬರುದಿಲ್ವಾ? ನಂಗೆ ಎಲ್ಲ ಬರ್ತದೆ.